ಜಯ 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 ನಾರಾಯಣ ನಾರಾಯಣ
ನಾರಾಯಣ ನಾರಾಯಣ ನಾರಾಯಣ.
ದೂರದಲ್ಲಿ ಬರುತ್ತಿರುವ ಮುನಿಪನೇ, ದೂರದಲ್ಲಿ ಬರುತ್ತಿರುವ ಮುನಿಪನ ಮಾರಜನಕನು ಕಂಡು ತೋಷದೆ ಚಾರು ಚರಣ ಗುರುವೈ ಕಾನತನಾಗಿ ಬರಲೇ.
ಬ್ರಹ್ಮ ಮಾನಸ ಪುತ್ರರಿಗೆ ನಮೋ ನಮಃ.
ಶ್ರೀಹರೇ ನಮೋ ನಮಃ.
ಲೋಕ ಸಂಚಾರಿಗಳಿಗೆ ವಂದಿಸಿಕೊಳ್ತಾ ಇದ್ದೇನೆ.
ಲೋಕನಾಯಕನಿಗೆ ನಮೋ ನಮಃ.
ವಾಣಿ ಪುತ್ರನಿಗೆ ನಮೋ ನಮಃ.
ದೇವಕಿ ಪುತ್ರನಿಗೆ ನಮೋ ನಮಃ.
ಒಂದು ಹೀಗೆ ಮಾತಾಡ್ತಾ ಇರುವುದೇ ನಾವು.
ದೇವರೇ, ಈಗ ನಾನ್ ನಮಸ್ಕಾರ ಕೊಡುವುದ ನೀನ್ ನಮಸ್ಕಾರ ಕೊಡುವುದ ಸಮಸ್ಯೆ.
ಓ, ಎಂಥದ್ದೇ ಆದ್ರೂ ಮೂರು ಮುಕ್ಕಾಲುಗಳಿಗೆಯಲ್ಲಿ ಮೂರು ಲೋಕವನ್ನು ಸಂಚರಿಸುವ ಆ ಸಾಮರ್ಥ್ಯ ಇದ್ರೆ, ಶಾಪವನ್ನೇ ವರವನ್ನಾಗಿಸಿಕೊಳ್ಳುವ ಯೋಗ್ಯತೆ ಇದ್ರೆ ನಿಮಗೆ ಮಾತ್ರ ಅಲ್ವಾ?
ಹ್ಮ್ ಹ್ಮ್ ಅದೆಲ್ಲ ನಿನ್ನದಯ ಭಗವಂತ.
ಬನ್ನಿ ಕುಳಿತುಕೊಳ್ಳಿ. ಬಂದವರು ನೀವೇ ಎನ್ನುವ ಹಾಗೆ ಸ್ಪಷ್ಟ ತಿಳಿದೆ.
ಹ್ಮ್
ಉಚಿತಾಸನವನ್ನು ಇರಿಸಿದ್ದೇನೆ, ಬೇಕಾದ ಸೋಪಸ್ಕರಗಳನ್ನತ್ತ ಇರಿಸಿದ್ದೇನೆ.
ಹ್ಮ್ ಹ
ಏನೇ ಬೇಕಿದ್ರೂ ಕೇಳಿ ಪಡೆದುಕೊಳ್ಬೇಕು.
ಹ್ಮ್
ಇವತ್ತು ನೀವು ನಮ್ಮ ಮನೆಗೆ ಬಂದದ್ದು ಅಂತ ಹೇಳಿದ್ರೆ ನನಗಾದ ಒಂದು ಸಂತೋಷ ಉಂಟಲ್ಲ, ಅದು ಹೇಳಲಿಕ್ಕೆ ಸಾಧ್ಯತೆ ಇಲ್ಲ.
ಹ ನಿನ್
ಅಷ್ಟು ಸಂತೋಷ ಆಯ್ತು.
ಹ ಹ ಹ
ಆದ್ರೆ ಒಂದು ವಾರ್ತಾವಾಹಕರು ತ್ರಿಮೂರ್ತಿಗಳಿಗೆ ನೀವಿದ್ದೀರಿ, ನಿಮ್ಮಿಂದ ಹೊಸ ಲೋಕದ ವಾರ್ತೆ ತಿಳಿಯಬೇಕೆಂಬ ಆಸೆ ಏನಾದ್ರೂ ಇದ್ರೆ ತಿಳಿಸ್ತೀರಾ?
ಖಂಡಿತ. ಹ್ಮ್ ಕೇಳಯ್ಯ ನಂದ,
ನಂದನನೇ
ಕೇಳಯ್ಯ ನಂದ,
ನಂದನನೇ ನಾ ಪೇಳುವುದೆಲ್ಲ ಇಂದಿರವದನೆ
ನಾ ಬೇಡುವುದೆಲ್ಲವ
ಇಂದಿರವರನೇ. ಇಂದು ನಾ ಸತ್ಯ ಲೋಕಕ್ಕೆ ಹೋಗಿ ಸಭೆಯೋಳು
ಇಂದು ನಾ ಸತ್ಯ ಲೋಕಕ್ಕೆ ಹೋಗಿ
ಸಭೆಯೊಳು ತಂದೆಯ ದರ್ಶಿಸಿ ಬಂದೆ ಕೇಶವನೇ. ಗೆಳೆಯ ನಂದ ನಂದನನೇ ನಾ ಪೇಳುವುದೆಲ್ಲವ ಇಂದಿರವದನು ಕೆಳೆಯ ನಂದ ನಂದನನೆಯೇ.
ಓ ನಂದನಂದನನೇ, ಮತ್ತೊಮ್ಮೆ ನಿನ್ನ ಪಾದಾರವಿಂದಗಳಿಗೆ ವಂದಿಸಿಕೊಂಡೆ.
ನಾರದ ಮಹರ್ಷಿಗಳೇ, ಶುಭವಾಗಲಿ.
ಸದಾ ವಾರ್ತಾವಾಹಕನಾಗಿರುವ ನಾನು ತ್ರಿಮೂರ್ತಿಗಳ ಆದೇಶದಂತೆ ಮೂರು ಲೋಕವನ್ನು ಸುತ್ತಾಡಿ ಬರುವವ.
ಆ ಆ ಆ ಹ್ಮ್
ಹಾಗೆಂದು ಇವತ್ತು ಸತ್ಯಲೋಕಕ್ಕೆ ಹೋದೆ, ತಂದೆ ತಾಯಿಯರ ದರ್ಶನವನ್ನ ಮಾಡಿದೆ.
ಆ ಸರಿ.
ಆ ಬಳಿಕ ಕೈಲಾಸಕ್ಕೆ ಹೋದೆ, ಪಾರ್ವತಿ ಪರಮೇಶ್ವರನನ್ನ ಕಂಡೆ.
ಆ ಆ
ಆಮೇಲೆ ವೈಕುಂಠಕ್ಕೆ ಹೋಗಬೇಕು ಎನ್ನುವ ಮನ ಮಾಡಿದೆ. ವೈಕುಂಠಕ್ಕೆ ಹೋಗಬೇಕಾ? ಬೇಡ. ವೈಕುಂಠವಾಸಿಯಾದ ಹರಿಯೇ ಕೃಷ್ಣಾವತಾರದಲ್ಲಿರುವಾಗ ನಾನ್ಯಾಕೆ ವೈಕುಂಠಕ್ಕೆ ಹೋಗಬೇಕು ಎನ್ನುವ ಕಾರಣಕ್ಕೆ ನಿನ್ನನ್ನ ನೋಡಬೇಕು. ನನಗೆ ತಲೆ ಸರಿ ಇಲ್ಲ. ಅಲ್ಲದೆ ಇದ್ರೆ ಮಾತಾಡುವುದು ಯಾವಾಗ? ಕೇಳುವವರಿರುವಾಗ. ಇದು ಕೇಳುವವರೇ ಇಲ್ಲದೆ ಮಾತಾಡಿ ಪ್ರಯೋಜನ ಏನು? ನಾರಾಯಣ ನಾರಾಯಣ.
ನಾರದರೇ, ಸ್ವಾಮಿ ಹೋಗಬಾರ್ದು ತಾವು. ಯಾಕೆ ಹೊರಟದ್ದು ಸ್ವಾಮಿ ತಾವು? ಆ
ಹೋಗುವೆ ಎನ್ನುತ್ತಾಗ ಪೊರಡೆ ನಾರದನು ನಾಗಶಯನ ನೋಡಿ ಕರೆದು ಬೇಡಿದನು. ನಾಗಶಯನ ನೋಡಿ ಕರೆದು ಬೇಡಿದನು. ಆಗಮವನ್ನು ನೋಡುತ್ತಿಪ್ಪೆ ನಾನಿನ್ನು, ಈಗ ಬೇಡುವುದಕ್ಕೆ ಗಗನ ಮುನಿರನ್ನು.
ಸ್ವಾಮಿ, ಏನು ಸ್ವಾಮಿ ಇದು?
ಓ ಹಾ
ಲೋಕದಲ್ಲಿ ಏನಾದ್ರೂ ಹೊಸ ವಾರ್ತೆ ತಿಳಿದಿದ್ದರೆ ಅದನ್ನು ನನಗೆ ಅರುಹೆ ಅಂತ ನಾನು ನಿಮ್ಮಲ್ಲಿ ಕೇಳ್ತಾ ಇದ್ದೇನೆ.
ಹಾ ಹಾ
ನೀವು ನೋಡಿದ್ರೆ ಹೋಗ್ತಾ ಇದ್ದೀರಲ್ಲ ಸ್ವಾಮಿ, ನ್ಯಾಯವಾ ನಿಮಗಿದು?
ಹರಿಯೇ, ನೇರ ಹೇಳಬೇಕೋ?
ಓ, ಏನು
ಇವತ್ತು ನೀನು ಎಂದಿನಂದಿಲ್ಲ, ಏನೋ ಮನಸ್ಸಿನಲ್ಲಿ ತರ್ಕಿಸುತ್ತಿದ್ದೀಯಾ.
ಅಂದ್ರೆ? ಹಾ
ನಾರದರು ಬಂದರು ಎಂಬ ಕಾರಣಕ್ಕೆ ಮೇಲ್ನೋಟಕ್ಕೇನೋ ಉಪಚಾರ ಮಾಡ್ತಾ ಇದ್ದೀಯಾ.
ಹಾ
ನಿನಗೆ ಏನೋ ಆಗಿದೆ ಎನ್ನುವುದು ಸ್ಪಷ್ಟ. ಏನಾಗಿದೆ ಎನ್ನುವುದನ್ನು ನೇರವಾಗಿ ಕೇಳ್ತಾ ಇರುವೆ.
ನಾರದರೆ, ನಿಮ್ಮಲ್ಲಿ ಮರೆಮಾಚುವ ವಿಷಯ ಖಂಡಿತ ಇಲ್ಲ.
ಹ್ಮ್ ಹ್ಮ್
ಪ್ರತಿನಿತ್ಯದಂತೆ ಅಣ್ಣನನ್ನ ಕಾಣಬೇಕೆನ್ನುವ ಹಾಗೆ ಸಭಾ ಪ್ರವೇಶ ಮಾಡಿದ್ರೆ 3 ದಿನಗಳಾಯ್ತು ಸಭೆಗೆ ಬಾರದಿದ್ದೆ ಇದ್ದೆ ಎನ್ನುವ ಕಾರಣಕ್ಕಾಗಿ ಎಡಗಾಲಿನಿಂದ ನನ್ನನ್ನ ಝಾಡಿಸಿ ತುಳಿದ ನಮ್ಮಣ್ಣ.
ಹ್ಮ್ ಹ್ಮ್ ಹ್ಮ್
ಹಾಗಂತ ಅಣ್ಣನಿಂದ ಗೌರವ ಆದರ ಸಿಗಲಿಲ್ಲ ಎನ್ನುವ ಕಾರಣಕ್ಕಾಗಿ ಮಡದಿ ಭಾಮೆಯ ಮಂದಿರಕ್ಕೆ ಹೋದೆ.
ಹ್ಮ್ ಹ್ಮ್
ಅವಳು ನನ್ನನ್ನು ಆದರಿಸಿಯಾಳು ಎನ್ನುವ ಭಾವನೆಯಲ್ಲಿದ್ರೆ ನನ್ನನ್ನ ಹೊರ ನೂಕಿ ಆಕೆ ಬಾಗಿಲು ಹಾಕಿ ಮಲಗಿಕೊಂಡ್ಳು.
ಹ್ಮ್ ಹ್ಮ್
ಆದ್ರೆ ಇಲ್ಲಿದ್ದವರೆಲ್ಲ ಹೀಗಾದ್ರೆ ನನ್ನವರು ಅಂತಿದ್ದಾನಲ್ಲ ಗರುಡ, ಅವನನ್ನ ಏರಿ ಸಂಚಾರಕ್ಕೆ ಹೋಗೋಣ ಎನ್ನುವ ಹಾಗೆ ಅವನನ್ನ ಕರೆದ್ರೆ ಅವ ನನಗೆ ಕಾರ್ಯ ಇದ್ದದ್ರಿಂದ ಬೇರೆ ವ್ಯವಸ್ಥೆ ಮಾಡಿಕೋ ಅಂತ ಹೇಳಿಬಿಟ್ಟ.
ಹ್ಮ್ ಗರುಡ ವಾಹನ ಆಯ್ತು.
ವಾಹನದ ನನಗೆ ತಿಳಿದದ್ದು ಆ ವಾಹನದ ಹೃದಯ ಭಾಗವೇ ಕೆಟ್ಟೋಗಿದೆ ಅಂತ, ಆದ್ರಿಂದ ಇಂಥ ಪರಿಸ್ಥಿತಿ ಆಯ್ತು.
ಹ್ಮ್ ಹ್ಮ್
ಹಾಗಾಗಿ ಅವರೆಲ್ಲರಿಗೂ ಅಹಂಕಾರ ಬಂದಿದೆ.
ಹ್ಮ್
ಆ ಅಹಂಕಾರವನ್ನು ದೂರ ಮಾಡಬೇಕು ಅಂತಿದ್ರೆ ದಾರಿ ಹೇಗೆ ಎನ್ನುವ ಹಾಗೆ ಯೋಚನೆ ಮಾಡ್ತಾ ಇದ್ದ ಹಾಗೆ ನೀವು ಬಂದ್ರಿ.
ಹಾ
ಅಲ್ಲ, ಇದಕ್ಕೊಂದು ದಾರಿ ಸೂಚಿಸಿ ಅಂತ ನಿಮ್ಮಲ್ಲಿ ಬೇಡಿಕೊಳ್ಳುವುದು.
ಯಾಕೆ ಹೀಗಾಯಿತು ಅಂತಲ್ಲ?
ಯಾಕೆ?
ಹರಿಯೇ,
ತರೆಯೊಳಗೆ ರಾಮವತಾರ ಧರಿಸಿರುವ ಕಾಲದೊಳು
ತರೆಯೊಳಗೆ
ರಾಮವತಾರ ಧರಿಸಿರುವ ಕಾಲದೊಳು ನಿನ್ನನು ನಿರತ ಸೇವಿಸುತ್ತೀರ್ಪ ಮಾರುತಿಯೊಡನೆ ಪೀಡಿತ ತೆರದೊಳಿ.
ನಿನ್ನನು ನಿರತ ಸೇವಿಸುತ್ತೀರ್ಪ.
ಮಾರುತಿಯೊಡನೆ ಪೇಳಿದ್ದ ತೆರದೊಳಿ ಕೃಷ್ಣಾವತಾರದೇ. ಮಾರುತಿಯೊಡನೆ ಪೇಳಿದ್ದ ತೆರದಿ ಕೃಷ್ಣಾವತಾರದಿ. ಪರಮ ಮಂಗಲ ರಾಮರೂಪವ ಪರೆಯ ನೋಡುವೆ ನೆನುತ ನಿನ್ನಯ ಧ್ಯಾನ ಪರನಾಗಿ.
ಹೌದು ಭಗವಂತ.
ಪರಮ ಮಂಗಲ ರಾಮ ರೂಪದ ಪರಿಯ ನೋಡುವೆ ನೆನುತ ನಿನ್ನಯ ಧ್ಯಾನ ಪರನಾಗಿ.
ಹರಿಯೇ,
ಓ,
ಇಷ್ಟಕ್ಕೆಲ್ಲ ಕಾರಣ ಏನು?
ಏನು?
ಒಂದು ಜಾತಿ ಉರಿ ನೋಡು.
ಹೌದಪ್ಪ, ಅಯ್ಯೋ, ಅದರಲ್ಲೂ ಇವತ್ತಿನ ಉರಿ ಮಾತ್ರ ಯಾರಿಗೂ ಬೇಡ ಮಾರಾಯ.
ಯಾಕಿಷ್ಟು ಉರಿ?
ಯಾಕೆಷ್ಟು ಉರಿ?
ತಪ್ಪು ಮಾಡಿದವ ನೀನೆ, ನಿನ್ನಿಂದಲೇ ಇಷ್ಟು ಉರಿ.
ನಾನ ಯಬ್ಬ, ನನ್ನಿಂದ ಉರಿಯ?
ಹೌದಪ್ಪ, ನಿನಗೆ ಮಾತ್ರ ಅಲ್ಲ, ಲೋಕಕ್ಕೆ ಉರಿ ಹಿಡಿಯುವಾಗ ಮಾಡಿದ್ದೀಯ ನೀನು.
ಎಂತ? ಹೌದಾ? ಏನಂತ ತಪ್ಪಾದದ್ದು?
ಈ ಹಿಂದೆ ನೀನು ರಾಮಾವತಾರದಲ್ಲಿರುವಾಗ ನಿನ್ನ ನಿರ್ಯಾಣ ಕಾಲದಲ್ಲಿ ಮಗುವಾದಂತಹ ಆಂಜನೇಯನನ್ನ ಕರೆದು, ಮಗು ಆಂಜನೇಯ, ಯುಗ ಯುಗದಲ್ಲಿ ಬಗೆ ಬಗೆಯ ಅವತಾರ ಎತ್ತಿದ್ರು, ನಿನಗೆ ಮಾತ್ರ ರಾಮದರ್ಶನ ಕೊಡ್ತೇನೆ ಅಂತ ಹೇಳಿದ್ದೀಯ ನೀನು.
ಹಾ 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 ಹ್ಮ್ ಹಾ ಹೌದು, ಕೊಡ್ಲಿಲ್ಲ.
ಕೊಟ್ಟಿದ್ದೀಯಾ? ಈಗ ಮೇರು ಪರ್ವತದೆಡೆಯಲ್ಲಿ ಆಂಜನೇಯನು ತಪಸ್ಸನ್ನಾಚರಿಸುತ್ತಿದ್ದಾನೆ.
ಹಾ ಹಾ ಹಾ
ಅವನ ತಪೋಜ್ವಾಲೆಯಿಂದ ಹೀಗೆಲ್ಲ ಆಯ್ತು.
ಹಾ ಹೌದಾ? ಅಲ್ಲ, ಅದಕ್ಕೆ ದಾರಿ ಬೇರೆ ಇಲ್ವಾ?
ಈಗ ಒಂದು ಅವ ತಪಸ್ಸಿನಿಂದ ಏಳ್ಬೇಕು, ಎದ್ರೆ ನೀನು ದರ್ಶನ ಕೊಡಬೇಕು.
ಹೌದು, ಕೊಡ್ಬೇಕು.
ನೀನದಕ್ಕೆ ಸಿದ್ಧವಾಗುವುದಾದ್ರೆ ಇದೆಲ್ಲ ಸರಿಯಾಗ್ತದೆ.
ಆದ್ರೆ ಆದ್ರೆ ಒಂದುಂಟು, ಅವ ಮೇರುವಿನಲ್ಲಿ ತಪವನ್ನು ಆಚರಿಸುತ್ತಿದ್ದವ, ಹೌದಾ?
ಹ್ಮ್ ಹ್ಮ್
ಸಾಮಾನ್ಯವಾಗಿ ನಮ್ಮವರು ಯಾರೇ ಹೋಗಿ ಅವನನ್ನು ಎಬ್ಬಿಸಿದ್ರು ಅವರು ಮತ್ತೆ ತಿರುಗಿ ಬರ್ಲಿಕ್ಕೆ ಸಾಧ್ಯತೆ ಇಲ್ಲ.
ಹ್ಮ್ ಇಲ್ಲ,
ವಜ್ರ ಮುಷ್ಟಿಯಿಂದ ಅವರನ್ನು ಬಡದಿ ಅವ ಕೊಂದಾನು.
ಒಂದೇ ಹಾಕ್ತಾನೆ.
ರಾಮ ಧ್ಯಾನಕ್ಕೆ ತೊಂದರೆ ಬಂತು ಎಂಬ ಕಾರಣಕ್ಕಾಗಿ ಹಾಗೆ ಅಲ್ಲಿ ಹೋಗಿ ಪೆಟ್ಟು ಬಿದ್ದರು ತಿಂದು ದಕ್ಕಿಸಿಕೊಂಡು ಬರುವ ಸಾಮರ್ಥ್ಯ ಇದ್ರೆ ನಿಮಗೆ ಮಾತ್ರ.
ಹ್ಮ್ ಹ್ಮ್
ಹಾಗಾಗಿ ನೀವೇ ಹೋಗಿ ಅವನು ಕರ್ಕೊಂಡು ಬನ್ನಿ.
ಎಂತ ನನ್ನನ್ನು ಪೆಟ್ಟು ತಿನ್ಲಿಕ್ಕೆ ಕಳ್ಸುದ ನೀನು?
ಛೇ, ಹಾಗಲ್ಲ ಸ್ವಾಮಿ. ಎಂತಹ ಆಪತ್ತು ಬಂದರೂ ಅದನ್ನು ದೂರೀಕರಿಸಿ ಬುದ್ಧಿವಂತಿಕೆಯಿಂದ ಕಾರ್ಯ ಸಾಧಿಸುವುದಿದ್ರೆ ನೀವು ಮಾತ್ರ ಎಂಬ ಹಾಗೆ.
ಎಂತ ಪೆಟ್ಟು ಬೀಳುವ ಸನ್ನಿವೇಶವೇ ಇರಲಿ ತಪ್ಪಿಸ್ಕೊಂಡು ಬರುವ ಯೋಗ್ಯತೆ ಇದ್ರೆ ನಾರದ್ನಿಗೆ ಅಂತಲ್ವಾ?
ಖಂಡಿತ ಹೌದು.
ಇಷ್ಟು ನೀನು ಹೇಳಿದ ಮೇಲೆ ಕೆಲಸ ಮಾಡ್ತೇನೆ.
ಸರಿ.
ಆದ್ರೆ ಆ ಆಂಜನೇಯ ಎಚ್ಚರವಾದ ಬಳಿಕ ನನಗೇನು ತೊಂದರೆ ಆಗದಂತೆ ನಿನ್ನ ಅನುಗ್ರಹ ಬೇಕು.
ಇಷ್ಟಾರ್ಥ ಸಿದ್ಧಿರಸ್ತು, ನಿರೀಕ್ಷೆಯಲ್ಲಿರ್ತೇನೆ. ನಾರಾಯಣ.